ಎಮ್ಮೆ ನೀರೇ.
ಸಂತೋಷ.
ಇರು ಇರು, ಹಿಡ್ಕೊಳ, ಅಲ್ಲೇ ಹಿಡ್ಕೊಳ, ವಿಡಿಯೋ ಮಾಡ್ತೀನಿ. ಹೌದು ಹೌದು.
ಹಿಡ್ಕೊಳಕ್ಕಾಗಲ್ಲ ತಾತ, ನಿನ್ ಕೈಲಿ ಬಾ.
ಇಲ್ಲ ಇಲ್ಲ, ಬರ್ತಾ ಇದ್ದೀನಿ, ಇರೋಣ ನಿಧಾನ. ಕರ್ಕ ಅಲ್ಲೇ ಹುಟ್ಟಿರೋದು ಕರ ಇದು.
ಹ್ಮ್ ಹ್ಮ್ ಹ್ಮ್.
ಲೋಕಲಲ್ಲಿ ಹುಟ್ಟಿರೋದು. ಹಿಡ್ಕೊಬೇಡ.
ಇರೋ.
ಎಮ್ಮೆ ಇರೋದು ಅಷ್ಟೇ. ಹೋದ್ ಸೂಲಾಗ 6 6 7 ಕರೆದೈತೆ ಹೋದ್ ಸಲ.
ಹೌದಾ?
ಹ್ಞೂ ಹ್ಞೂ.
ನಾನು ದೊಡ್ಡ ಎಮ್ಮೆಲೆ ಕಟ್ತಾ ಇದ್ದಿದ್ದು. ಮೊನ್ನೆ ನಮ್ಮ ಮನೆಯಲ್ಲಿ ಒಂದು ಎಮ್ಮೆ ಹೆಚ್ಚು ಕಮ್ಮಿ ಆಗೋಯ್ತು. ಇನ್ನೂ ಒಂದು ಯಾವ್ದನ್ನ ಕರ ತರಬೇಕು. ಅದು ಜನಗಳು ನೋಡಿ ಹಂಗೆ.
ಹೋಗ್ಲಿ, ಅಲ್ಲಿ ನಿಂತ್ಕೊಂಡು ಹೋಗು.
ಅಲ್ಲಿದ್ದಾರೆ ಮಾಡಿ.
ಅಣ್ಣ, ಅಲ್ಲೇ ಇರ್ಲಿ ಬಿಡು, ಹೋಗ್ಲಿ. ಅದು ಬರಲ್ಲ, ಮುಂದಕ್ಕೆ ಬರ್ತಾ ಇಲ್ಲ ಅದು.
ಸರಿ, ಇದು ನೋಡ್ಬೋದು ನೀವು, ಏನು ಎಮ್ಮೆ ಕಣ್ಣುಗಳು ಹಿಂಗೈತೆ ಅಂತ ಅಂದ್ಬಿಟ್ಟು. ಇದು ಗಾಜ್ ಕಣ್ಣು ಅಂತಾರೆ.
ಗಾಜ್ ಕಣ್ಣು.
ಗಾಜ್ ಕಣ್ಣು ಇಲ್ಲ ಮೇಕೆ ಕಣ್ಣು ಅಂತ ಕೂಡ ಅಂತಾರೆ ಅಲ್ಲನಾ?
ಹಾಂ ಹಾಂ. Okay okay.
ಇದು ಕೆಲವಲ್ಲಿ ಕೆಲವು ಅಪರೂಪ ಹುಟ್ಟೋದು.
ಹ್ಞೂ ಹ್ಞೂ.
ಅದಕ್ಕೆ ಸ್ವಲ್ಪ ಇದು ಅದೃಷ್ಟನು ಅಂತ ಅಂತಾರೆ.
Okay okay.
Special ಇದು.
ಹಾಂ, ಹೌದಣ್ಣ.
ಆಮೇಲೆ ಇದೇ ಕೊಂಬು ಹಿಂಗ್ ರಿಂಗ್ ಹೊಡೆದಿರ್ಬೇಕು. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ನೀವು ಎಲ್ಲ ಎಮ್ಮೆಗಳು ವಿಡಿಯೋ ಮಾಡಿದಾಗ ನೋಡ್ತಾ, ಅವು ಪಕ್ಕಾ ಮುರ್ರಾ ಎಮ್ಮೆ ಅದು.
ಹ್ಞೂ ಹ್ಞೂ.
ಇದು ಬಂದ್ಬಿಟ್ಟು ನಮ್ಮ ಲೋಕಲ್ ಎಮ್ಮೆನಲ್ಲಿ ಮುರ್ರಾ ಹಾಕ್ಸಿ ಹುಟ್ಸಿರೋದು ಇದು.
ಹ್ಮ್ ಹ್ಮ್.
ಸ್ವಲ್ಪ ಕ್ರಾಸ್ ಐತೆ, ಅಂದ್ರೆ ಅಣಕವಾಗಿ ಚಿಕ್ಕದಾಗಿ.
ಹ್ಞೂ.
ಇನ್ನೇನು ಇನ್ನೊಂದು 20-25 ದಿನದಲ್ಲಿ ಕರ ಆಗ್ತದೆ.
Okay okay. ಇವಾಗ ಎಷ್ಟು ಸೂಲು ಹಾಕಿದೆ ಅಣ್ಣ?
ಆಮೇಲೆ ಈ ಎಮ್ಮೆ
ಎಷ್ಟು ಕರುಗಳು ಹಾಕಿದೆ?
ಎರಡು ಸೂಲ್ ಆಗೈತೆ, ಇದು ಮೂರನೇದು.
ಹಾಂ ಹಾಂ.
ಆಮೇಲೆ ಈ ಎಮ್ಮೆ ಕೊಟ್ಟಿರೋರು ಇವಾಗ ಇದ್ರಕ ಇದು ಬಾಣ ಇದು ಮಾಡ್ಬೇಕು ಅಂತ, ಏನದು ಬಾಣಂತನ ಇದು ಏನನ್ನೋದು, ಶ್ರೀಮಂತ ಶ್ರೀಮಂತ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ. ಸೀಮಂತ. ಹಾಂ ಹಾಂ
ಅದಕ್ಕೆ ಇವಾಗ ಶ್ರೀಮಂತಕ್ಕೆ ಏರ್ಪಾಟ್ ಮಾಡ್ತೀರಿ. ಅವತ್ತೆಲ್ಲ ಬಂದು ಒಂದು ವಿಡಿಯೋ ಮಾಡ್ರಿ.
ಹಾಂ ಹಾಂ. ಓಕೆ.
ಅವ್ರು ಅಲ್ಲಿಂದ ಸೀರೆ ಬಟ್ಟೆ ಎಲ್ಲ ತರ್ತಾವ್ರೆ.
ಹ್ಞೂ ಹ್ಞೂ
ಅದು ಉದ್ದೇಶ ಏನಂತಂದ್ರೆ, ನಮ್ಮ ಮನೆಯಲ್ಲಿ ಒಂದು ನಾಯಿ ಒಂದು ಓಡೋಗ್ಬಿಡ್ತು, 3 ತಿಂಗಳು ಇದಾಗಿತ್ತು ಅದು. ಆ ನಾಯಿಗೆ ಮಾಡ್ಬೇಕಂತಿದ್ರಿ, ಆ ನಾಯಿ ಹೋಗ್ಬಿಡ್ತು. ಅದ್ರ ಸ್ಮರಣಾರ್ಥಕವಾಗಿ ಈ ಎಮ್ಮೆಗೆ ಮಾಡ್ತೀವಿ.
ಹ್ಞೂ ಹ್ಞೂ.
ಇದ್ರ ಹೆಸರು ಜೈ ಎಮ್ಮೆ ಅಂತ.
ಜೈ ಎಮ್ಮೆ. ಹಾಂ, ಓಕೆ
ಜೈ ಎಮ್ಮೆ ಅಂತ, ಯಾಕಂದ್ರೆ ಇದು ನಮ್ದು ಜೈ ಹಳ್ಳಿಕಾರು.
ಓಕೆ
ಅದಕ್ಕೆ ಈ ಎಮ್ಮೆ ಹೆಸರು ಜೈ ಎಮ್ಮೆ ಅಂತ ಇಕ್ಕಿದ್ವಿ.
ಓಕೆ.
ಇದ್ರದ್ದು ಹಾಕ್ರಿ, ಅತಿ ಶೀಘ್ರದಲ್ಲೇನೆ ಡೇಟ್ ಅನೌನ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅವತ್ತು ಬಂದು ಒಂದು ವಿಡಿಯೋ ಮಾಡಿ ಇದು ಉಳೀಲಿ, ಈ ಥರ ಪ್ರಾಣಿಗಳಿಗೂ ನಾವು ಒಂದು ಹಳೆ ಸಂಪ್ರದಾಯ ಬಿಡೋಲ್ಲ ಅಂತ ಅವರು ಊಟದ ಮನೆ ಇದು ಮಾಡ್ತಾರೆ ಇವಾಗ ಬಂದು.
ಹ್ಞೂ. ಓಕೆ. ಹೌದು. ಹ್ಞೂ ಹ್ಞೂ.
ಎಮ್ಮೆ ಕುಂಬ್ಳಾಪುರ ವಿಜಯಣ್ಣ ಅಂದ್ಬಿಟ್ಟು ಅವರೇ ಈ ಎಮ್ಮೆ ವಾರಸ್ದಾರರು.
ಓಕೆ. ಹ್ಞೂ ಹ್ಞೂ
ಫಸ್ಟು ನಾಮಕ ಕೊಟ್ಟವ್ರು ಅವರು.
ಹ್ಞೂ
ಇರ್ಬಾಮ ಹೌದಾ? ಅದ್ರಕ್ಕ ಅವರೇ ವಾರಸ್ದಾರರು.
ಹ್ಞೂ ಹ್ಞೂ.
ಅವರು ಊಟದ ಮನೆ ಮಾಡ್ಬೇಕಣ್ಣ, ನಮ್ಮ ಹೆಂಗಸರು ನಾವು ಬರ್ತೀವಿ ಅಂತಂದ್ರು. ಅವರು ಬಂದ ಮೇಲೆ ಬರೋ ವಾರ ಹಂಗೆ ಮಾಡ್ತೀವಿ.
ಓಕೆ ಅಣ್ಣ.
ಆ ನಾಯಿ ಸ್ಮರಣಾರ್ಥವಾಗಿ ಇದ್ರಕ್ಕ ಮಾಡ್ತಾ ಇದ್ದೀವಿ.
ಹ್ಞೂ.
ಸರಿ, ಒಂದು ರೌಂಡಿಂಗ್ ಹಾಕ್ಬಿಟ್ಟು ಹೊಡ್ಕೊಂಡು.
ಓಕೆ ಅಣ್ಣ.